प्रिय किसान बहनों और भाइयों, नमस्कार। उनतीस मई से बारह जून तक चलेगा विकसित कृषि संकल्प अभियान। ये एक ऐसा अभियान है जिसमें कृषि वैज्ञानिक चलकर खुद आपके पास आएंगे, आपके गांव आएंगे, आपसे बात करेंगे, आपकी खेती और बागवानी की जरूरतों को समझेंगे और आपकी जरूरत के हिसाब से आपको समाधान भी बताएंगे। आप उनसे पूछ सकते हैं कैसे आपकी फसल अच्छी हो, उत्पादन कैसे बढ़े, लागत कैसे घटे, कौन सी नई तकनीकी अपनाएं, कीटों और रोगों से कैसे अपनी फसल को बचाएं। लेकिन यह अभियान केवल जानकारी नहीं है, समाधान लेकर आया है। तो भाई और बहनों, इस अभियान से जुड़िए, सवाल पूछिए, समाधान पाइए, उत्पादन बढ़ाइए, उत्पादन की लागत घटाइए और मिलकर बढ़ाइए विकसित खेती की ओर मजबूत कदम। क्योंकि जब खेती विकसित होगी तभी साकार होगा विकसित भारत का सपना। जय जवान, जय किसान, जय विज्ञान, जय अनुसंधान।
ಕೇಂದ್ರ ಸರ್ಕಾರದ ಜನಪರ ಕೃಷಿ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ದೇಶಾದ್ಯಂತ ಸುಮಾರು ಏಳ್ನೂರು ಜಿಲ್ಲೆಗಳಲ್ಲಿ ಹದಿನೈದು ದಿನಗಳ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಸುಮಾರು ಎರಡು ಸಾವಿರ ನುರಿತ ವಿಜ್ಞಾನಿಗಳ ತಂಡದೊಂದಿಗೆ ಆಯೋಜಿಸಲಾಗಿತ್ತು. ತುಮಕೂರು ಜಿಲ್ಲೆಯ ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ ಜಿಲ್ಲೆಯ ಕೃಷಿ, ತೋಟಗಾರಿಕೆ, ರೇಷ್ಮೆ, ಮೀನುಗಾರಿಕೆ, ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ, ಆರ್ಡಿಪಿಆರ್ ಈ ಒಂದು ಇಲಾಖೆಗಳ ಸಹಯೋಗದಲ್ಲಿ ಜಿಲ್ಲೆಯ ಪಾವಗಡ ತಾಲೂಕಿನ ಪೊನ್ನಸಮುದ್ರ ಗ್ರಾಮದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು.
ನ್ಯಾಷನಲ್ ಬಿ ಬೋರ್ಡ್ ಒಂದು ಯೋಜನೆ ಇದೆ. ಅಂದ್ರೆ ಜೇನು ಸಾಕಾಣಿಕೆ ಬಗ್ಗೆ ತೋಟಗಾರಿಕಾ ಇಲಾಖೆ ಮುಖಾಂತರ ನಿಮಗೆ ಸಬ್ಸಿಡಿ ಕೊಡೋದಾಗ್ಲಿ ಅಥವಾ ಅನುಕೂಲತೆ ಮಾಡಿಕೊಡೋದು ಒಂದು ಯೋಜನೆ. ಅದು ಬಿಟ್ಟು ಮತ್ತೆ ಬೇರೆ ಬೇರೆ ಯೋಜನೆ ಇದೆ. ನಾನು ಹೋದ ವರ್ಷ ನಿಮ್ಮ ಹತ್ರ ಕೊಟ್ಟಿರ್ಬೋದು, ಇದು ಯಾವುದು ಕಡಲೆಕಾಳು ಏನು ನಾವೇನು ನಿಮ್ಗೇನು ಡಿಸ್ಟ್ರಿಬ್ಯೂಟ್ ಮಾಡಿದೀವಿ, ಅದನ್ನು ಕೂಡ ಒಂದು ಕೇಂದ್ರ ಸರ್ಕಾರದ ಎಣ್ಣೆಕಾಳು ಉತ್ಪಾದನೆ ಯೋಜನೆ ಅಡಿಯಲ್ಲಿ ಅದನ್ನ ರೈತರಿಗೆ ಪ್ರೋತ್ಸಾಹ ಮಾಡಲಿಕ್ಕೆ ಆ ಯೋಜನೆ ಬಂದಿದೆ.
ಗೇರು ಬೀಜ ಅಷ್ಟೇ ಅಲ್ಲದೆ ಗೇರಿನ ಹಣ್ಣು ಹಣ್ಣನ್ನು ಸಹ ನಾವು ಹಲವಾರು ಇವತ್ತಿನ ದಿನ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಅಂದ್ರೆ ಉತ್ಪನ್ನಗಳು ನಾವು ಅದರಿಂದ ತಯಾರು ಮಾಡಬಹುದು. ಈ ಒಂದು ಉತ್ಪನ್ನಗಳಲ್ಲಿ ನಮ್ಮ ಸಂಸ್ಥೆಯಿಂದ ಹಲವಾರು ಟೆಕ್ನಾಲಜೀಸ್ ಇದಾವೆ. ಗೇರು ಹಣ್ಣಿನ ಜಾಮ್, ಜೆಲ್ಲಿ, ಕುಕ್ಕೀಸ್, ಹಾಗೆ ರಸ್ಕ್, ಬಿಸ್ಕತ್ತು, ಈ ತರ ಹಲವಾರು ಪದಾರ್ಥಗಳನ್ನ ನಮ್ಮ ಒಂದು ಸಂಶೋಧನಾ ಸಂಸ್ಥೆಯಿಂದ ನಾವು ರೈತರಿಗೆ ತಲುಪ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಸೊ ಹಲವಾರು ಏನು ನಮ್ಮ ಸಂಸ್ಥೆಯಿಂದ ಬರ್ತಕ್ಕಂಥ ತಳಿಗಳಾಗಿರ್ಬೋದು, ಅಥವಾ ಬೆಳೆ ಶರೀರದ ಒಂದು ಬರ್ತಕ್ಕಂಥ ಏನು ರಿಸರ್ಚ್ ಔಟ್ಪುಟ್ ಇರ್ಬೋದು, ಅಥವಾ ನಾವು ಏನು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಇರ್ಬೋದು, ಇವೆಲ್ಲದಕ್ಕೂ ಸಹ ನಮ್ಮ ಸಂಸ್ಥೆಯಿಂದ ನಿಮಗೆ ಸಹಕಾರ ಇರ್ತದೆ. ಹಾಗೆ ತರಬೇತಿ ಕಾರ್ಯಕ್ರಮಗಳಿರ್ತವೆ, ಅಗ್ರಿ ಬಿಸ್ನೆಸ್ ಇನ್ಕ್ಯುಬೇಷನ್ ಸೆಂಟರ್ ಅಂತ ಇರುತ್ತೆ, ಮತ್ತೆ ಇನ್ಫಾರ್ಮೇಶನ್ ಟೆಕ್ನಾಲಜಿ ಮ್ಯಾನೇಜ್ಮೆಂಟ್ ಅಂತ ಇರುತ್ತೆ. ಈ ಎರಡೂ ಒಂದು ರೈತರು ಮತ್ತು ಮತ್ತು ವಿಜ್ಞಾನಿಗಳನ್ನ ಸೇರಿಸ್ಬಿಟ್ಟು ನಿಮಗೆ ಏನು ತಂತ್ರಜ್ಞಾನ ನಮ್ಮ ಸಂಸ್ಥೆಯಲ್ಲಿ ಗೋಡಂಬಿ ಬೆಳೆಗೆ ಸಂಬಂಧಪಟ್ಟಂತೆ ಇರ್ತದೆ, ಅದನ್ನ ತಮಗೆ ತಲುಪಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿರ್ತೇವೆ.
ಪರಿಶಿಷ್ಟ ವರ್ಗ ಆಗಲಿ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಮತ್ತೆ ಸಾಮಾನ್ಯ ವರ್ಗದವರು ಕೂಡ ಘಟಕ ಅಳವಡಿಸ್ಕೊಂಡು ಏಳು ವರ್ಷ ಆದ್ಮೇಲೆ, ಅದು ಏಳು ವರ್ಷ ಆದ್ಮೇಲೆ ಅದು ಸುಸ್ಥಿತಿಯಲ್ಲಿ ಕೆಲಸ ಮಾಡೋದಿಲ್ಲ ಅಂತ ಮನಗಂಡು ಏಳು ವರ್ಷದ ನಂತರ ಮತ್ತೊಮ್ಮೆ ಅವ್ರಿಗೆ ತಗೊಂಡಿರೋರ್ಗೆನೆ ಹನಿ ನೀರಾವರಿ ಘಟಕಕ್ಕೆ ಸಹಾಯಧನ ಕೊಡ್ಬೋದು ಅಂತ ಒಂದು ಆದೇಶ ಬಂದಿದೆ. ಈ ಮೊದಲು ಇರಲಿಲ್ಲ. ಯಾಕಂದ್ರೆ ಫಲಾನುಭವಿಗೆ ಜೀವಿತಾವಧಿಗೆ ಒಂದ್ಸತಿ ಮಾತ್ರ ಕೊಡೋದು ಅಂತ ಇತ್ತು ಫಸ್ಟ್ ಹನಿ ನೀರಾವರಿ ಸಹಾಯಧನ. ಬಟ್ ಈ ವರ್ಷದಿಂದ ಆ, ರಾಜ್ಯ ಸರ್ಕಾರದಲ್ಲಿ ಇದೊಂದು ಮಹತ್ವದ ನಿರ್ಣಯ ಆಗ್ಬಿಟ್ಟು ನಿಮ್ಗೆ ಇದೊಂದು ಸ್ಕೀಮ್ ಬರ್ತಾ ಇದೆ.
ಬೀಜೋಪಚಾರದ ಬಗ್ಗೆ ಬಹಳ ಇತ್ತು. ಅದು ಯಾಕಿತ್ತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಈಗ ನಾವು ನೆಲ್ಲು ಕಡಲೆ ನೆನೆಸಿ ಅದು ಮೇಲೆ ಪದ್ರ ಬೀಳುತ್ತಲ್ಲ ಬಿಡುತ್ತಲ್ಲ, ಹಂಗಾಗಿ ಸ್ವಲ್ಪ ಕಡ್ಲೆಗ ಇದನ್ನ ಬಳಸೋದು ಸ್ವಲ್ಪ ಸೂಕ್ತವಲ್ಲ ಅನಿಸ್ತೈತಿ. ಆಮ್ಯಾಗ ಉಳ್ಕಿದ್ದೆಲ್ಲ ಎಲ್ಲ ಏನ ಇದಾವಲ್ಲ ಧಾನ್ಯಗಳು, ಅದಕ್ ನಾವು ಇದನ್ನ ಟ್ರೈಕೋಡರ್ಮಾ ಆಮೇಲೆ ಏಕದಳ ಇರ್ತಾವಲ್ಲ ಅವಕ್ ಮಾತ್ರ ಇದನ್ನ ಬಳಸ್ಬೇಕು.
ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಪೊನ್ನಸಂದ್ರ ಗ್ರಾಮದಲ್ಲಿ ನಡೆದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ಜಿಲ್ಲೆಯ ಹಲವು ಭಾಗಗಳಿಂದ ಬಂದಿದ್ದ ರೈತ ಬಾಂಧವರು ಮತ್ತೆ ವಿಜ್ಞಾನಿಗಳು ಹಾಗೆ ಅಧಿಕಾರಿಗಳು ಭಾಗವಹಿಸಿ ಅಭಿಯಾನವನ್ನು ಯಶಸ್ವಿಗೊಳಿಸಿದರು. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಮತ್ತು ಚಾಮರಾಜನಗರ ಕೃಷಿ ವಿಜ್ಞಾನ ಕೇಂದ್ರ, ಜಿಲ್ಲಾ ಕೃಷಿ ಇಲಾಖೆಯ ಸಹಯೋಗದಲ್ಲಿ ಜಿಲ್ಲೆಯ ಗೌಡಹಳ್ಳಿ ಮತ್ತು ಗುಂಡ್ಲುಪೇಟೆ ತಾಲೂಕಿನ ಪಡಗೂರು ಗ್ರಾಮದಲ್ಲಿ ಈ ಒಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ನಡೆಸಲಾಗಿತ್ತು. ಅಭಿಯಾನದಲ್ಲಿ ಭಾಗವಹಿಸಿದ್ದ ತಜ್ಞರು ಇದರ ಉದ್ದೇಶಗಳನ್ನು ತಿಳಿಸಿಕೊಟ್ಟರು.
ಇದು ಕೃಷಿ ಸಂಕಲ್ಪ ಅಭಿಯಾನ ಗೋಸ್ಕರ ನೀವು ಗೌಡಹಳ್ಳಿ ಗ್ರಾಮ, ಯಲಂದೂರ್ ತಾಲೂಕ್ ಬಂದಿದ್ದೀವಿ. ರಾಷ್ಟ್ರೀಯ ಕೃಷಿ ಸಂಸಾಧನ್ ಬ್ಯೂರೋ ಬೆಂಗಳೂರು ಅಲ್ಲಿ ಎಲ್ಲ ವೈಜ್ಞಾನಿಕಗಳ K V K Chamarajanagar, Department of State Agriculture. ಇವಾಗ ನೀವು ತೋರಿಸ್ತೀನಿ ಏನ್ type fall army worm, which is ಸೈನಿಕ್ ಗುಣ, ಸೈನಿಕ್ ಸೈನಿಕ್ ಗಣ ಅದು ಕಂಟ್ರೋಲ್ ಮಾಡಬೇಕು. ಇದು N I C R N B I R formulation Shatapatha Armour. ಇದು ಬಯೋಪೆಸ್ಟಿಸೈಡ್ ಫಾರ್ ಪ್ರಮೋಟಿಂಗ್ ಜೈವಿಕ್ ಖೇತಿ. For this particular concentration is ten M L per litre or hundred litre, ನೂರು litre one litre full bottle use ಮಾಡಬೇಕು. ಸಾಯಂಕಾಲ ಹಾಕಬೇಕು. ಆಮೇಲೆ ಮೂರು ಸತಿ ರಿಪೀಟ್ ಮಾಡಬೇಕು. ಇಪ್ಪತ್ತೈದು, ಮೂವತ್ತೈದು, ನಲ್ವತ್ತೈದು ದಿನ means twenty five days, thirty five days and forty five days of crop you have to repeat this. Almost sixty to seventy percent control, sixty seventy percent control ಆಗತ್ತೆ.
ನಾವೊಬ್ಬ ರೈತರು. ಈಗ ಕೃಷಿ ವಿಜ್ಞಾನದವರು ಬಂದಿದ್ದರು, ಕೆ ವಿ ಕೆ ಅವರು. ಅವರು ಸೈನಿಕ ಹುಳ ಬಾಧೆನ ನಮ್ಗೆ ಹೇಳ್ಕೊಟ್ರು. ಅದರಿಂದ ನಮ್ಗೆ ಅನುಕೂಲ ಆಯಿತು. ಬೀಜೋಪಚಾರ, ಭತ್ತದ ಬೆಳೆದು ಹೆಂಗೆ ಇದು ಮಾಡಬೇಕು ಅಂತ ಹೇಳ್ಕೊಟ್ಟಾರೆ. ಅದ್ರ ಬಗ್ಗೆ ನಮಗೆಲ್ಲ ಈಗ ತಿಳಿತು. ಈಗ ಅದರಿಂದ ನಮ್ಗೆ ಅನುಕೂಲ ಆಯ್ತು ಅವರಿಂದ.
Main uh, aim of this program is to um, uh, actually the transfer the technologies of uh, from the scientists, um, which uh, those who are working across in the I C A R system, uh, as well as uh, in, in collaboration with the K V K as well as the State uh, Department of Agriculture, we are actually transferring these technologies to farmers. So um, uh, um, around uh, more than one point five uh, crore farmers are benefiting as part of this program. Uh, as part of this, actually, we are here um, from uh, June twenty-ninth onwards, and uh, this program will be um, going up to uh, twelfth of June.
ಈ ಒಂದು ಸಮಯದಲ್ಲಿ ಎಲ್ಲ ವಿಜ್ಞಾನಿಗಳು ಅವುಗಳ ತಂತ್ರಜ್ಞಾನದ ಜೊತೆಗೆ ರೈತರೆಡೆಗೆ ತಲುಪಬೇಕು ಅಂತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಯಾಕಂದ್ರೆ ಸಾಕಷ್ಟು ಜನ ರೈತರಿಗೆ ಎಲ್ಲೆಲ್ಲಿ ಏನೇನು ಸಂಶೋಧನೆಗಳು ನಡೀತಾ ಇದೆ, ಏನೇನು ತಂತ್ರಜ್ಞಾನಗಳು ಲಭ್ಯ ಇದೆ ಅನ್ನೋದ್ರ ಬಗ್ಗೆನೇ ಅರಿವಿರೋದಿಲ್ಲ. ಹಾಗಾಗಿ ಇವತ್ತಿನ ಒಂದು ರೈತರ ಸಮಸ್ಯೆಗೆ ಮುಖ್ಯ ಪರಿಹಾರವನ್ನ ಒದಗಿಸ್ಬೇಕು ಅಂತ ಹೇಳಿದ್ರೆ ಅವುಗಳಿಗೆ ಅವ್ರಿಗೆ ತಂತ್ರಜ್ಞಾನದ ಅರಿವು ಇರಬೇಕು. ಆ ತಂತ್ರಜ್ಞಾನದ ಅರಿವನ್ನ ವಿಜ್ಞಾನಿಗಳು ಮತ್ತು ಇಲಾಖೆಗಳು ಒಗ್ಗೂಡಿ ರೈತರಿಗೆ ತಲುಪಿಸಿದಾಗ ಅದರ ಒಂದು ಅನುಕೂಲಗಳನ್ನ ಪಡ್ಕೊಳ್ಳಿಕ್ಕೆ ಅವರು ಸಾಕಷ್ಟು ಸುಲಭ ಆಗುತ್ತೆ.
ಸೈನಿಕ ಹುಳು ಯಾವ ರೀತಿ ಅಟ್ಯಾಕ್ ಆಗುತ್ತೆ, ಅದನ್ನ ಯಾವ್ಯಾವ ರೀತಿ ಸಿಂಪಡಣೆ ಮಾಡಬೇಕು, ಅದು ಬೆಳೆಗಳಿಗೆ ಹತ್ತು ದಿನ, ಇಪ್ಪತ್ತೈದು ದಿನ, ಮೂವತ್ತೈದು ದಿನ, ನಲವತ್ತೈದು ದಿನ, ಮೂರು ಹಂತದಲ್ಲಿ ಆ ಹುಳುಗೆ ಸಿಂಪರಣೆ ಮಾಡುವುದರಿಂದ ಈ ರೋಗ ಬಾಧೆಯನ್ನ ಕಡಿಮೆ ಮಾಡ್ಬೋದು ಅಂತ ನಾವು ಉದ್ದೇಶವನ್ನು ಸಹ ಇದು ಮಾಡಿದ್ರು.
ಕ್ರಿಮಿಕೀಟಗಳು ಯಾವ ರೀತಿ ಜೋಳಕ್ಕೆ ಯಾವ ಥರ ಸೈನಿಕ ಹುಳ ಎಲ್ಲ ಎಲ್ಲ ಕಡೆ ಜೋಳಕ್ಕೆಲ್ಲ ಸೈನಿಕ ಹುಳ ಬಂದು ತುಂಬ ಬಾಧೆಗಳಿಂದಾಗಿ ತುಂಬ ಹಾನಿಯಾಗ್ತದೆ ಇದು. ಮತ್ತು ಭತ್ತದ ಬೆಳೆಗಳಲ್ಲಿ ಕಂದು ಜಿಗಿ ಇರ್ಬೋದು, ಮತ್ತು ಬೆಂಕಿ ರೋಗ ಇರ್ಬೋದು, ಈ ರೋಗಗಳನ್ನೆಲ್ಲ ಯಾವ ಥರ ತಡೆಗಟ್ಬೋದು ಅಂಥೇಳಿ, ಮತ್ತು ತೆಂಗಿನ ಮರದಕ್ಕೆ ಸೈನಿಕ ಹುಳ ಅದನ್ನು ಯಾವ ಥರ ತಡೆಗಟ್ಬೋದು ಅಂತೇಳಿ ಕೃಷಿ ಇಲಾಖೆಯವರು ಇವು ಈ ದಿನ ನಮ್ಮ ಗ್ರಾಮಕ್ಕೆ ಬಂದು ತುಂಬ ಅನುಕೂಲ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ.
ಅಭಿಯಾನದಲ್ಲಿ ಪಾಲ್ಗೊಂಡಿದ್ದ ರೈತರು ಅಭಿಯಾನದಲ್ಲಿ ಬೀಜೋಪಚಾರ, ಸೈನಿಕ ಹುಳುವಿನ ಹತೋಟಿ ಸೇರಿದಂತೆ ಹಲವು ವಿಷಯಗಳ ಕುರಿತು ಮಾಹಿತಿ ಪಡೆದಿದ್ದೇವೆ ಎಂದು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಸಮಸ್ಯೆ ಇರ್ತಕ್ಕಂಥದ್ದು ಗೊಣ್ಣೆ ಹುಳುವಿನ ಬಾಧೆ. ಆ ಗೊಣ್ಣೆ ಹುಳುವಿನ ಬಾಧೆ ಹೇಗೆ ನಿಯಂತ್ರಣ ಮಾಡಬೇಕು ಅಂತಂತಂದರೆ, ಈಗಾಗಲೇ ನಾವು ಹೇಳಿದೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅದಕ್ಕೆ ಮೌಲ್ಯವರ್ಧನೆ ಮಾಡಬೇಕಾಗಿದ್ದು ಮೆಟ್ರೈಜಮ್ ಅನಿಸ್ಟೋಪ್ಲಿಯೆ ಅಂತಕ್ಕಂಥದ್ದು ಒಂದು ಜೈವಿಕ ಶಿಲೀಂಧ್ರ.
ಮೆಟರೈಸಮ್ ಅನಿಸೋಪ್ಲಿಯೆ ಅಂತಕ್ಕಂಥದ್ದು ಒಂದು ಜೈವಿಕ ಶಿಲೀಂಧ್ರ. ಅದು ಎರಡು ಟನ್ ಸಗಣಿ ಗೊಬ್ಬರಕ್ಕೆ ಒಂದು ಎರಡು ಕೆ ಜಿಯಷ್ಟು ಶಿಲೀಂಧ್ರನ ಮಿಶ್ರಣ ಮಾಡಿ ಹಾಗೆ ಒಂದು ಸ್ವಲ್ಪ ತೇವಾಂಶ ಕಾಪಾಡಿ ಇಪ್ಪತ್ತು ದಿವಸ ಇಟ್ಟು ಆ ಸಗಣಿ ಗೊಬ್ಬರನ ನೇವಾಗಿ ಯಾವುದೇ ಬೆಳೆಯೊಳಗೆ ಬಳಸಿದ್ರಿ ಅಂತಂದರೆ ಸಗಣಿ ಗೊಬ್ಬರದಿಂದ ಸಿಗತಕ್ಕಂಥ ಪೋಷಕಾಂಶಗಳ ಜೊತೆಗೆ ಗೊಣ್ಣೆ ಹುಳುಗಳು ಕೂಡ ನಿರ್ವಹಣೆ ಆಗ್ತದೆ. ಉತ್ತಮ ಉತ್ಕೃಷ್ಟ ಗುಣಮಟ್ಟದ ಬೆಳವಣಿಗೆ ಬರಲಿಕ್ಕೆ ಅಥವಾ ಇಳುವರಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ಎಲ್ಲ ಬೆಳೆಗಳಿಗೆ ಇವತ್ತು ಇವತ್ತಿನ ಒಂದು ಕಾರ್ಯಕ್ರಮದೊಳಗೆ ರೈತರಿಗೆ ಹೆಚ್ಚಿನ ಮಾಹಿತಿ ನೀಡಲಾಗಿದೆ.
ಇವಾಗ ಕೊಟ್ಟರು ಟ್ರೈನಿಂಗ, ಮತ್ತು ಪುನಃ ಭಾಳ ಇದ್ರಲ್ಲಿ ಕೊಟ್ಟರು. ಮತ್ತು ಸೂರ್ಯಕಾಂತಿ ಬೆಳೆಯಲ್ಲಿ ಇದೇ ರೀತಿ ಸಹಕರಣ ಮಾಡ್ಕೊಂಡು ಔಷಧಿ ಇದು ಮಾಡ್ಕೊಂಡು ಮಾಡಬೇಕು ಅಂತ ಹೇಳಿದ್ರು. ಅದರ ತಟ್ಟೆ ಬರೋದನ್ನ ಮಡಿಕೊಂಡು ಹಸುಗಳ್ಗೆ ಡ್ರಮ್ಗೆ ಹಾಕಿ ಇದು ಮಾಡ್ಕೊಂಡು ಉಪಯೋಗಿಸಿ ಎಲ್ಲ ಥರದಲ್ಲೂ ಅನುಕೂಲ ಆಗುತ್ತಂತ ಟ್ರೈನಿಂಗ್ ಕೊಟ್ಟರು.
ಮತ್ತು ಹಸುಗಳದ್ದು ಮತ್ತು ಹೇಗೆ ಮೇಯಿಸೋದು, ಹಸುಗಳು ಹೆಂಗೆ ಕರಿಬೇಕು, ಎಷ್ಟು ಒಣ ಮೇವು ಕೊಡಬೇಕು, ಹಸಿ ಮೇವು ಕೊಡಬೇಕು ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡಿದರು. ಮತ್ತು ಮಣ್ಣಿನ ಪರೀಕ್ಷೆ ಮತ್ತು ನೀರಿನ ಪರೀಕ್ಷೆ ಮತ್ತು ಗೊಬ್ಬರದ ಪರೀಕ್ಷೆ ಎಲ್ಲ ಹೇಳಿದ್ದಾರೆ. ನಮಗೆಲ್ಲ ಫುಲ್ಲು ಅನುಭವ ಆಗಿದೆ. ಮುಂದೆ ನಾವು ಅವರ ವೈಜ್ಞಾನಿಕವಾಗಿ ಅವರು ಏನು ಮಾಹಿತಿ ಕೊಟ್ಟಿದ್ದಾರೆ, ಆ ಮಾಹಿತಿ ಪ್ರಕಾರ ನಡೀತೀವಿ.
ಚಿಕಿತ್ಸೆ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಸರಿಯಾದ ರೀತಿಲಿ ಬಳಸ್ಕೊಳ್ಳಿ, ಅದಕ್ಕೆಲ್ಲ ಸಹಕಾರ ಕೊಡ್ತಿದ್ದಾರೆ. ಆಮೇಲೆ ಮತ್ತೆ ಹಸು ನೌಕೆ ಮತ್ತು ಸೂರ್ಯಕಾಂತಿನೆಲ್ಲ ಬೆಳೆದದ್ನೆಲ್ಲ ಡ್ರಮ್ಮಲ್ಲಿ ಹಾಕಿ ವ್ಯವಸ್ಥೆ ಮಾಡ್ಕೊಂಡು ತುಂಬ ಪ್ರಮಾಣದಲ್ಲಿ ಹೇಳ್ಕೊಟ್ಟಿದ್ದಾರೆ.
ಹತ್ತು ಲೀಟ್ರು ಹಾಲು ಕೊಡಬೇಕಾದಾಗ ಈ ಚಾರ್ಟ್ ಪ್ರಕಾರ ಏನು ಹೇಳಬೇಕು ಅಂದರೆ, ಪಶು ಆಹಾರ ಮಿಶ್ರಣ ಎಷ್ಟು ಕೊಡಬೇಕು ಹಿಂಡಿಗಳು ಅಂದರೆ, ಹೆಚ್ಚು ಹಸಿರು ಇರೋವಂಥ ಸಂದರ್ಭದಲ್ಲಿ ಎರಡು ಪಾಯಿಂಟ್ ನಾಲ್ಕು.
ಚಾಮರಾಜನಗರ ಜಿಲ್ಲೆಯ ಪಡಗೂರು ಮತ್ತು ಗೌಡಹಳ್ಳಿ ಗ್ರಾಮದಲ್ಲಿ ನಡೆದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ಜಿಲ್ಲೆಯ ಹಲವು ಭಾಗಗಳಿಂದ ಬಂದಿದ್ದ ರೈತ ಬಾಂಧವರು, ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ಭಾಗವಹಿಸಿ ಅಭಿಯಾನವನ್ನು ಯಶಸ್ವಿಗೊಳಿಸಿದರು. ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಮತ್ತು ಬಳ್ಳಾರಿಯ ಹಗರಿ ಕೃಷಿ ವಿಜ್ಞಾನ ಕೇಂದ್ರ, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಕೃಷಿ, ತೋಟಗಾರಿಕೆ, ರೇಷ್ಮೆ, ಮೀನುಗಾರಿಕೆ, ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಸಹಯೋಗದಲ್ಲಿ ಜಿಲ್ಲೆಯ ಬೈಲೂರು ಗ್ರಾಮದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ನಡೆಸಲಾಗಿತ್ತು. ಅಭಿಯಾನದಲ್ಲಿ ಭಾಗವಹಿಸಿದ್ದ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರಾದ ಡಾಕ್ಟರ್ ರವಿ ಅವರು ರೈತರಿಗೆ ಮಾಹಿತಿ ನೀಡಿದರು.
ಸೊ ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಕೃಷಿಯಲ್ಲಿ ಕೃಷಿಗೆ ಸಂಬಂಧಪಟ್ಟ ಯೋಜನೆಗಳ ಬಗ್ಗೆ ರೈತರಿಗೆ ನಾವು ಮಾಹಿತಿ ಕೊಡ್ತೀವಿ. ಅದರಲ್ಲಿ ಪ್ರಮುಖವಾಗಿ ಒಂದು ನಮ್ಮ ಒಂದು ಏನಿರ್ಬೋದು ಅಂದರೆ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಆಗಿರ್ಬೋದು, ರಾಷ್ಟ್ರೀಯ ಪರಂಪರಾಗತ ಕೃಷಿ ಬಗ್ಗೆ ಮತ್ತು ಫಸಲ್ ಬಿಮಾ ಯೋಜನೆ ಬಗ್ಗೆ ಮತ್ತು N M O N M O P ಅಂದರೆ ರಾಷ್ಟ್ರೀಯ ಎಣ್ಣೆಕಾಳು ಬಗ್ಗೆ ಅಭಿವೃದ್ಧಿ ಬಗ್ಗೆ ಮತ್ತು ರಾಷ್ಟ್ರೀಯ ದ್ವಿದಳ ಧಾನ್ಯಗಳ ಅಭಿವೃದ್ಧಿ ಯೋಜನೆ ಬಗ್ಗೆ ರೈತರಿಗೆ ಅಂದರೆ ಕೇಂದ್ರ ಸರ್ಕಾರದಿಂದ ಏನೇನು ಯೋಜನೆಗಳಿದೆ ರೈತ ಕಲ್ಯಾಣಕ್ಕಾಗಿ, ಆ ಯೋಜನೆಗಳನ್ನು ಪ್ರಮುಖವಾಗಿ ನಾವು ಈ ಅಭಿಯಾನದಲ್ಲಿ ರೈತರಿಗೆ ಮನವರಿಕೆ ಮಾಡ್ತಾ ಇದ್ವಿ. ಜೊತೆಗೆ ನಮ್ಮ ಒಂದು ಏನು ಹೊಸ ತಾಂತ್ರಿಕತೆಗಳನ್ನು ಅವುಗಳನ್ನು ಸಹ ನಾವು ಈ ಕಾರ್ಯಕ್ರಮದಲ್ಲಿ ರೈತರಿಗೆ ತಿಳಿಸ್ಬೇಕಂತ ತಿಳಿಸ್ಕೊಳ್ತಾ ಒಂದು ಕಾರ್ಯಕ್ರಮ ಇದೆ.
ಬಟ್ ನಮ್ಮ ಬೆಳೆಗಳಿಗೆ ಹದಿನೇಳು ಪೋಷಕಾಂಶ ಬೇಕೇ ಬೇಕು. ನಾವೊಂದು ಉತ್ತಮ ಇಳುವರಿ ತಗೋಬೇಕಂದ್ರೆ ನಾವ್ ಯಾರು ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಿಲ್ಲ. ಬರೀ N P K, D A P, M O P ಇದನ್ನೇ ಹಾಕ್ತೀವಿ. ಸೊ ನಾವು ಹದಿನಾರು ಪೋಷಕಾಂಶ ಬೇಕಂದ್ರೆ ನಾವು ಏನ್ ಗೊತ್ತಾ, ಸಾವಯವ ಗೊಬ್ಬರ ಹಾಕ್ಬೇಕು. ಅವು ತಿಪ್ಪೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಮತ್ತೆ ಏನದು ಎರೆಹುಳು ಗೊಬ್ಬರ, ಈ ತರ ಗೊಬ್ಬರದಲ್ಲಿ ಸುಮಾರು ಹದಿನೇಳು ಪೋಷಕಾಂಶಗಳು ಇರ್ತವೆ. ಸೊ ನಾವ್ ಈ ತರ ಹಾಕೋದ್ರಿಂದ ನಮ್ ಬೆಳೆಗಳಿಗೆ ಎಲ್ಲ ಪೋಷಕಾಂಶಗಳು ಸಿಗುತ್ತೆ, ಮತ್ತೆ ರೈತರು ಒಂದು ಉತ್ತಮವಾದ ಇಳುವರಿ ತಗೊಂಡು ಹೆಚ್ಚಿನ ಆದಾಯ ತಗೋ ತಗೋಬೋದಂತ ಹೇಳ್ತೀನಿ.
ನಮ್ಗೆ ಕೀಟ ಮತ್ತೆ ರೋಗದ ನಿರ್ವಹಣೆ ಏನಿದೆ ಅದು ಬಹಳಷ್ಟು ಕಷ್ಟ ರೈತರಿಗೆ. ಉಳಿದಿದ್ದೆಲ್ಲ ಬೀಜದ ಒಂದು ಸಿಗ್ತದೆ, ಲಭ್ಯತೆ ಇದೆ, ಗೊಬ್ಬರ ಲಭ್ಯತೆ ಎಲ್ಲ ಇಲಾಖೆ ವತಿಯಿಂದ ಆಗ್ತದೆ. ಬಟ್ ನಮ್ಗೆ ಸರಿಯಾಗಿ ಈ ಒಂದು ಕೀಟ ಮತ್ತು ರೋಗಗಳನ್ನ ನಿರ್ವಹಣೆ ಮಾಡೋದು ಕಷ್ಟ ಆಗ್ತದೆ. ಯಾಕೆಂದ್ರೆ ಇತ್ತೀಚಿನ ಒಂದು ವರ್ಷಗಳಲ್ಲಿ ವಾತಾವರಣದ ಏರುಪೇರಾಗಿ ನಮ್ಗೆ ಯಾವಾಗ ಯಾವ ಹುಳ ಬರ್ತದೆ, ಯಾವ್ದು ಹೆಚ್ಚಾಗ್ತದೆ, ಯಾವ ರೋಗ ಬರ್ತದೆ ಅದು ಗೊತ್ತಾಗ್ತದೆ. ಸೊ ಹಿಂಗಾಗಿ ಸಾಕಷ್ಟು ಸಂಕಷ್ಟದಲ್ಲಿದ್ದೇವೆ. ಮತ್ತೆ ಹೆಚ್ಚಿನ ಖರ್ಚು ನಾವು ಕೃಷಿ ಮಾಡ್ಬೇಕಾದ್ರೆ ಆ ಸಾಕಷ್ಟು ಅಂದ್ರೆ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಾವೇನ್ ಖರ್ಚು ಮಾಡ್ತೀವಿ ಅದು ಒಂದು ಕೀಟಗಳ ಮತ್ತು ರೋಗಗಳ ನಿರ್ವಹಣೆಗೆ ನಾವು ವ್ಯಯ ಮಾಡ್ತೇವೆ. ಸೊ ಇದು ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡೋದಾದ್ರೆ ಪ್ರಮುಖವಾಗಿ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಖರ್ಚು ಮಾಡೋ ಖರ್ಚನ್ನ ಕಡಿಮೆ ಮಾಡೋ ನಿಟ್ಟಿನಲ್ಲಿ ಯೋಚನೆ ಮಾಡಿ. ಸೊ ಇದನ್ನ ನಾವು ಸರಳವಾಗಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ಒಂದು ನಿಮ್ಗೆ ಮಾರ್ಗದರ್ಶನ ಹೇಳಕ್ ಇಷ್ಟಪಡ್ತೀನಿ.
ಆ ಬೆಳೆ ಒಂದೇ ಬೆಳೆ ಬೆಳೆಯೋ ಬದಲು ಬೆಳೆ ಪರಿವರ್ತನೆ ಮಾಡ್ಕೊಳ್ಳಿ, ಅಥವಾ ಒಂದೇ ಬೆಳೆಯಲ್ಲಿ ಅಂತರ್ ಬೆಳೆಗಳು ಬರ್ತವೆ ಅಥವಾ ಮಿಶ್ರ ಬೆಳೆಗಳು ಬರ್ತವೆ. ಇಂಥ ಬೆಳೆ ಪದ್ಧತಿಗಳಿಗೆ ಹೆಚ್ಚಿನ ಒತ್ತು ಕೊಡ್ರಿ ರೈತರು ಅಂತ ನಾವು ಕೇಳ್ಕೊತೀವಿ. ಅದ್ರ ಜೊತೆಗೆ ಆದ್ರೆ ಇವಾಗ ಮಿಷಿನ್ಗಳು ಬಂದಿದ್ದಾವೆ, ಅಂದ್ರೆ ಭತ್ತ ಎಲ್ಲ ಇದು ನಾಟಿ ಮಾಡುವಂತ ಯಂತ್ರಗಳು ಬಂದಿದ್ದಾವೆ. ಅದನ್ನು ಸಹ ತಾವು ಬಳಸ್ಕೋಬಹುದು. ಬಳಸ್ಕೊಂಡು ನಾಟಿ ಮಾಡೋದ್ರಿಂದ ನಿಮ್ಮ ಒಂದು ನಾಟಿಗೆ ಆಗುವಂತ ವೆಚ್ಚಗಳು ಏನಿದೆ ಅದನ್ನ ಕಡಿಮೆ ಮಾಡ್ಕೋಬಹುದು. ದಯವಿಟ್ಟು ಬೇರೆ ಜಿಲ್ಲೆಗಳೆಲ್ಲ ಈಗಾಗಲೇ ಮಾಡ್ತಾ ಇದ್ದಾರೆ, ಬಟ್ ನಮ್ಮ ಜಿಲ್ಲೆನಲ್ಲಿ ಇನ್ನ ಅದನ್ನ ಪ್ರಾರಂಭ ಮಾಡಿಲ್ಲ. ಈ ಹೋದ ವರ್ಷ ನಾವು ಕಂಪ್ನಿನಲ್ಲಿ ಎಲ್ಲಾನು ಅದನ್ನ ಪ್ರಾತ್ಯಕ್ಷಿಕೆ ಮಾಡಿಸಿದ್ದೀವಿ. ಕೆಲವು ರೈತರನ್ನೆಲ್ಲ ರೈತರೆಲ್ಲ ಅದನ್ನ ಒಪ್ಕೊಂಡಿದ್ದಾರೆ. ದಯವಿಟ್ಟು ತಮ್ಮ ವ್ಯಾಪ್ತಿನಲ್ಲೂ ಸಹ ಆ ಒಂದು ಭತ್ತದ ನಾಟಿನ ಯಂತ್ರಗಳ ಮುಖಾಂತರ ಮಾಡೋ ಮುಖಾಂತರ ನೀವು ಲೇಬರ್ ಪ್ರಾಬ್ಲಮ್ನ ಕಡಿಮೆ ಮಾಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಅಭಿಯಾನದಲ್ಲಿ ಪಾಲ್ಗೊಂಡಿದ್ದ ರೈತರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡದ್ದು ಹೀಗೆ.
ಇವ್ರು ಅದೇನು ಮಾಡೋದ್ರಿಂದ ರೈತ್ರಿಗೆ ಒಳ್ಳೆ ಅನುಕೂಲ ಆಗುತ್ತೆ. ಆಮೇಲೆ ಮಣ್ಣು ಪರೀಕ್ಷೆ ಆಗಿರಲಿ, ಈ ರೈತರು ಮಣ್ಣು ಪರೀಕ್ಷೆ ಮಾಡೋಕೆ ಆಗ್ತಾ ಇಲ್ಲ, ಇವಾಗಾದರೂ ಮಾಡಲಿ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಕ್ರಿಮಿನಾಶಕಗಳಿಗೆ ನಾವು ಭಾಳಷ್ಟು ಒತ್ತು ಕೊಟ್ಟು ಜಾಸ್ತಿ ಮದ್ದು ಹೊಡೆದು ಹಾಳಾಗಿ ಹೋಗ್ತಾಯಿದ್ವಿ. ಅದರಿಂದ ಏನಾಗುತ್ತೆ ಅಂದ್ರೆ ಬೇವಿನ ಹಿಂಡಿ ಅಥವಾ ಈ ಹೊಂಗೆ ಹಿಂಡಿ ಯಾವುದೇ ಎಣ್ಣೆ ಹಾಕಿ ಆ ಥರ ಮಾಡಿದ್ರೆ ಒಂದು ಸ್ವಲ್ಪ ಅದರಲ್ಲಿ ಇಳುವರಿ ಜಾಸ್ತಿ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ. ಆಮೇಲೆ ಬಿತ್ತನೆ ಬೀಜ ಕೂಡ ಕರೆಕ್ಟಾಗಿದ್ದರೆ ಬಿತ್ತನೆ ಬೀಜ ಕೂಡ ನಾವು ಔಟ್ಸೈಡ್ ತಗೊಂಬೋದಕ್ಕಿಂತ ಕೃಷಿ ಇಲಾಖೆಗೆ ತಗೊಂಡ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಅದರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟು ಸಬ್ಸಿಡಿ ಬರ್ತದೆ ರೈತರಿಗೆ, ಹಂಗಾಗಿ ಅನುಕೂಲ ಆಗುತ್ತಂತ.
ಬಳ್ಳಾರಿ ಜಿಲ್ಲೆಯ ಬೈಲೂರು ಗ್ರಾಮದಲ್ಲಿ ನಡೆದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ಜಿಲ್ಲೆಯ ಹಲವು ಭಾಗಗಳಿಂದ ಬಂದಿದ್ದ ರೈತ ಬಾಂಧವರು, ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ಭಾಗವಹಿಸಿ ಅಭಿಯಾನವನ್ನು ಯಶಸ್ವಿಗೊಳಿಸಿದರು.
ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಸಾಂಬಾರ ಪದಾರ್ಥವಾಗಿರುವ ಅರಿಶಿಣ ದೈನಂದಿನ ಜೀವನಕ್ಕೆ ಬೇಕಾದ ಅತಿ ಮುಖ್ಯ ಪದಾರ್ಥಗಳಲ್ಲಿ ಒಂದು. ಆಹಾರದಲ್ಲಷ್ಟೇ ಅಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವ ಅರಿಶಿಣ ಔಷಧೀಯ ಗುಣವನ್ನು ಹೊಂದಿದೆ. ಚಾಮರಾಜನಗರದ ಪ್ರಗತಿಪರ ಕೃಷಿಕ ನಾಗಾರ್ಜುನ್ ಅವರು ಅರಿಶಿಣ ಕೃಷಿಯನ್ನು ಕೈಗೊಂಡಿದ್ದಾರೆ. ಅರಿಶಿಣ ಬೆಳೆಯಲ್ಲಿನ ಅವರ ಅನುಭವದ ಕುರಿತು ಒಂದು ವರದಿ ಇದೀಗ.
ಪ್ರಗತಿಪರ ರೈತರಾದಂತಹ ನಾಗಾರ್ಜುನವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವ್ರನ್ನ ಅವರ ಕೃಷಿ ಅನುಭವವನ್ನು ಕೇಳೋಣ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ನಾಗಾರ್ಜುನರೇ.
ನಮಸ್ಕಾರ ಸರ್.
ತಮಗೆ ಎಷ್ಟು ಎಕರೆ ಜಮೀನಿದೆ, ಏನೇನು ಬೆಳೆಗಳನ್ನು ಒಂದು ಜಮೀನಲ್ಲಿ ತಾವು ಬೆಳೀತಾ ಇದ್ದೀರಿ?
ನಮಗೆ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಮೂವತ್ತು ಎಕರೆ ಜಮೀನಿದೆ.
ಏನೇನು ಬೆಳೆ ಬೆಳೀತಿದ್ದೀರಿ ಮೂವತ್ತು ಎಕರೆನಲ್ಲಿ?
ಬಾಳೆ ಇದೆ, ಅರಿಶಿನ ಇದೆ, ಸೂರ್ಯಕಾಂತಿ ಇದೆ.
ಹಾಂ ಹಾಂ
ಋತುಮಾನಕ್ಕೆ ತಕ್ಕಂತೆ, ಮಾರುಕಟ್ಟೆಯ ಬೆಲೆಗಳ ತಕ್ಕಂತೆ ಬೆಳೆಗಳು ಚೇಂಜ್ ಆಗ್ತಾ ಹೋಗುತ್ತೆ, ಬದಲಾಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಇದ್ರ ಜೊತೆಯಲ್ಲಿ ದನ ಕರುಗಳು?
ಹೌದೌದು, ದನಗಳು ಇದೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಈಗ ಬೇರೆ ಇನ್ನು ಮರಿಗಳನ್ನು ಮಾಡಬೇಕು ಅಂತ ಇದ್ದೀವಿ, ನೋಡಬೇಕು.
ಹ್ಞೂ ಹ್ಞೂ ಪ್ರಮುಖವಾದಂತಹ ಬೆಳೆ ಯಾವುದು ಅಂತೀರಿ?
ಬಾಳೆ, ಅರಿಶಿನ.
ಬಾಳೆ, ಅರಿಶಿನ. ಅರಿಶಿನದ ಬಗ್ಗೆ ಮಾತಾಡೋದಾದರೆ ನಾಗಾರ್ಜುನರೇ, ಈಗ ಒಬ್ಬ ರೈತ ಪ್ರಾರಂಭದಲ್ಲಿ ಈಗ ಹೊಸದಾಗಿ ಒಂದು ಅರಿಶಿನವನ್ನು ಬೆಳಿಬೇಕು ಅನ್ನತಕ್ಕಂಥ ರೈತ ಭೂಮಿಯ ಸಿದ್ಧತೆಯನ್ನು ಹೇಗೆ ಮಾಡ್ಕೊಳ್ಬೇಕು ಅಂತೀರಿ?
ಅರಿಶಿನ ಯಾವುದೇ ಒಂದು ಕೃಷಿ, ಅದರಲ್ಲೂ ಅರಿಶಿನವನ್ನು ಬೆಳಿಬೇಕು ಅಂದರೆ ಯಾಕೆ ಪರ್ಟಿಕ್ಯುಲರ್ ಆಗಿ ಅರಿಶಿನ ಅಂತ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ ಅಂದರೆ, ಈಗ ಬೆಳೆಗಳಲ್ಲಿ ಭೂಮಿಯ ಮೇಲ್ ಮೇ ಭೂಮಿಯ ಮೇಲೆ ಫಲ ಬಿಡ್ತಕ್ಕಂಥ ಬೆಳೆಗಳು, ಭೂಮಿಯ ಒಳಗಡೆ ಫಲ ಬಿಡ್ತಕ್ಕಂಥ ಬೆಳೆಗಳು.
ಹ್ಮ್ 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 ಹ್ಮ್
ಈ ಅರಿಶಿನ ಬಂದು ಇದು ಟ್ಯೂಬರು, ಗೆಡ್ಡೆ ಬ ಬೆಳೆ, ಭೂಮಿಯ ಒಳಗಡೆ ಬಿಡ್ತಕ್ಕಂಥದ್ದು.
ಹ್ಮ್ ಒಳಗಡೆ ಹ್ಮ್ ಹ್ಮ್
ಸೊ ಉಳುಮೆಯನ್ನು ನಾವು ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ರೋಗ ಬಾಧೆಗಳು ಹೆಚ್ಚಾಗುತ್ತೆ.
ಹ್ಮ್
ಈಗ ಮೇಲ್ಗಡೆ ಬರ್ತಕ್ಕಂತಹ ಬೆಳೆಗಳಲ್ಲಿ ಕಣ್ಣಿಗೆ ಕಾಣುತ್ತೆ ಯಾವ ರೋಗ ಇದೆ, ಏನಿದೆ, ಅದರ ನಿರ್ವಹಣೆಗೆ ನೋಡ್ಕೊಂಡು ನಾವು ಮಾಡ್ಕೊಳ್ತೀವಿ.
ಹ್ಮ್ ಬಹಳ ಸುಲಭ.
ಇದು ಗೆಡ್ಡೆ ಬೆಳೆ ಆಗಿರೋದ್ರಿಂದ ನಮ್ಮ ಕಣ್ಣಿಗೆ ಕಾಣಲ್ಲ, ನಾವು ಕೀಳ್ಬೇಕಾದ್ರೇನೆ ಗೊತ್ತಾಗಂಥದ್ದು ಇದರ ಸ್ಥಿತಿಗತಿ ಹೇಗಿದೆ ಅಂತ.
ಹ್ಮ್
ಹಾಗಾಗಿ ಅದರಲ್ಲೂ ಮಾಗಿ ಉಳುಮೆ ತುಂಬ ಸೂಕ್ತ. ಏಕೆಂದರೆ ಅರಿಶಿನದ ನಾಟಿ ಬೇಸಿಗೆ ಹಂಗಾಮಲ್ಲಿ ಆಗತ್ತೆ, ಏಪ್ರಿಲಿಂದ ಸ್ಟಾರ್ಟ್ ಆದರೆ ಜೂನ್ ತನಕನೂ ಆಗತ್ತೆ.
ಹ್ಮ್ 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 ಹ್ಮ್
ಸೊ ಈ ಬೇಸಿಗೆ ಏನಿದೆ ನಮಗೆ ಜನವರಿ ಮಧ್ಯಭಾಗದಿಂದ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಮಧ್ಯಭಾಗದ ತನಕ ಬಿಸಿಲಿನ ಜಳ ಇರುತ್ತೆ.
ಹ್ಮ್
ಈ ಒಂದು ಕಾಲದಲ್ಲಿ ಮಾಗಿ ಉಳುಮೆನ ಮಾಡಿದ್ರೆ ನಾವು ಏನಾಗುತ್ತೆ, ಅಲ್ಲಿರ್ತಕ್ಕಂತಹ ಕೀಟಗಳು ಅಥವಾ ಹುಳಗಳಾಗಿರ್ಬೋದು, ಯಾವುದು ನಮಗೆ ಕೃಷಿಗೆ ಯೋಗ್ಯವಲ್ಲ.
ಹ್ಮ್ ಹ್ಮ್ ಹ್ಮ್
ಹುಳಗಳು ಅಂದ ತಕ್ಷಣ ರೈತನ ಮಿತ್ರರು ಇರುತ್ತೆ, ಬೆಳೆನ ಸ್ವಲ್ಪ ಹಾಳು ಮಾಡೋ ಅಂಥದ್ರಿಂದ. ಅದರಲ್ಲೂ ನಾವೇನು ರೂಟ್ ಗ್ರಬ್ ಅಥವಾ ಗೊಣ್ಣೆ ಹುಳ ಅಂತ ಏನು ಕರಿತೀವಿ, ಇದನ್ನ ನಾವು ಹತೋಟಿ ಮಾಡ್ಕೊಳ್ಳೇಬೇಕು ಅಂದರೆ ಮಾಗಿ ಉಳುಮೆ ಆಗಲೇಬೇಕು.
ಹ್ಮ್ ಹ್ಮ್ ಹೌದು. ಅಂದ್ರೆ
ಸೊ ಇವುಗಳು ನಿಯಂತ್ರಣ ಆಗುತ್ತೆ ಉಳುಮೆ ತುಂಬ ವ್ಯವಸ್ಥಿತವಾಗಿ ಮಾಡೋದ್ರಿಂದ. ಅದರ ಜೊತೆಗೆ ಹಸಿರೆಲೆ ಗೊಬ್ಬರಗಳನ್ನು ನಾವು ಭೂಮಿಗೆ ಮಾಡ್ಕೊಳ್ಳೋದ್ರಿಂದ ಮಣ್ಣಿನ ಫಲವತ್ತತೆ ಮತ್ತೆ ಸಾವಯವ ಅಂಶಗಳು ಭೂಮಿಯಲ್ಲಿ ಜಾಸ್ತಿ ಆಗುತ್ತೆ.
ಹ್ಮ್ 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 ಭೂಮಿ ಸಿದ್ಧತೆ ಬಹಳ ಪ್ರಮುಖವಾದದ್ದು ಇದು ಭೂಮಿನಲ್ಲಿ ಬಿಡೋದ್ರಿಂದ ಅಂತಂದ್ರೆ.
ಹೌದು ಹೌದು.
ಈಗ ಈ ಒಂದು ಗೆಡ್ಡೆಗಳ ಆಯ್ಕೆ ಅಥವಾ ಈ ಬೀಜದ ಆಯ್ಕೆ ಹೇಗೆ ಮಾಡ್ಕೊಳ್ಬೇಕು ಅಂತೀರಿ?
ಇವತ್ತು ನೋಡಿ, ನಾವು ಸಾಮಾನ್ಯವಾಗಿ ರೂಢಿಯಲ್ಲಿ ಹೇಳ ಒಂದು ಮಾತನ್ನ ಹೇಳ್ತೇವೆ, ಭೂಮಿಗೆ ನಾವು ಬಂಡವಾಳ ಹಾಕ್ತೀವಿ ಅಂತ.
ಹ್ಮ್
ತಪ್ಪು, ನಾವು ಭೂಮಿಗೆ ಬಂಡವಾಳ ಹಾಕ್ತಾ ಇಲ್ಲ.
ಹ್ಮ್
ಈಗ ನೋಡಿ, ಈ ಭೂಮಿ ಇದೇನು ಮೈದಾನ ಇದೆ, ಇದರ ಮೇಲೆ ನಾವು ಯಾವುದೇ ಬಂಡವಾಳ ಹೂಡ್ತಿಲ್ಲ.
ಹ್ಮ್ ಹ್ಮ್
ಏನಕ್ಕೆ ಅಂದರೆ ಇದರ ಉಪಯೋಗ ನಮಗಿಲ್ಲ. ಅದರ ಜೊತೆಗೆ ಇದರಲ್ಲಿ ನಾವು ಯಾವುದೇ ಬೀಜವನ್ನು ಹಾಕ್ತಾ ಇಲ್ಲ, ಹಾಗಾಗಿ ಬಂಡವಾಳ ವಿನಿಯೋಗಿಸ್ತಾ ಇಲ್ಲ.
ಹ್ಮ್ ಹ್ಮ್
ನಾವು ಬಂಡವಾಳ ಹಾಕ್ತಾ ಇರೋದು ಭೂ ಬೀಜದ ಮೇಲೇನೆ ಹೊರತು ಭೂಮಿಗಲ್ಲ.
ಹ್ಮ್
ಬೀಜಗಳನ್ನ ಉತ್ತಮ ಬೀಜಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ರೈತನ ಬಹುಮುಖ್ಯವಾದ ಕೆಲಸ ಅದು.
ಹ್ಮ್
ಯಾಕೆ ಅಂದರೆ ಬೀಜದಲ್ಲೇ ರೋಗಗಳಿದ್ದಾಗ, ಆವಾಗಲೇ ಮಾತನಾಡ್ಬೇಕಾದ್ರೆ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ವಿ, ರೋಗಗಳು ಎರಡು ಥರ ಬರುತ್ತೆ, ಭೂಮಿ ಜ ಇಂದ ರೋಗ ಬರುತ್ತೆ ಮತ್ತು ಬೀಜದಿಂದ ಇನ್ನೊಂದು ಕಡೆ ರೋಗ ಬರುತ್ತೆ.
ಹ್ಮ್ ಬರುತ್ತೆ ಬರುತ್ತೆ.
ಸೊ ರೋಗರಹಿತವಾದ ಬೀಜ ಒಂದಾಗಬೇಕು, ಅದರ ಜೊತೆಗೆ ಆ ಬೀಜದ ಇತಿಹಾಸ ನಮಗೆ ಗೊತ್ತಿರಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಎಲ್ಲ ಬೀಜಗಳು ಉತ್ತಮ ಇಳುವರಿಯನ್ನು ಕೊಡಲ್ಲ.
ಹ್ಮ್
ಸೊ ಆ ಬೀಜ ಹಿಂದಿನ ಯಾವ ಜಮೀನಲ್ಲಿತ್ತು, ಅದು ಎಷ್ಟು ಇಳುವರಿ ಪಡೆದಿತ್ತು, ಸೊ ಆ ಒಂದು ಟ್ರ್ಯಾಕ್ ರೆಕಾರ್ಡನ್ನ ನೋಡಿಕೊಂಡು ರೈತರು ಉತ್ತಮ ಭೂಮಿಯಿಂದ ಅಥವಾ ಉತ್ತಮ ರೈತನ ಜಮೀನುಗಳಿಂದ ಬೀಜಗಳನ್ನು ಆಯ್ಕೆ ಮಾಡ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಗೆ ಇನ್ನೊಂದು ವಿಚಾರವನ್ನು ರೈತರು ಜ್ಞಾಪಕದಲ್ಲಿ ಇಟ್ಕೊಬೇಕು. ಯಾಕೆ ಅಂದರೆ ನಾವು ಬೀಜ ಬೇಕು ಅಂದಾಗ ಬೆಳೆ ಇಲ್ಲದೇ ಇರೋ ಟೈಮಲ್ಲಿ ಹೋಗಿ ನಾವು ಬೀಜ ಕೊಡಿ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ತಪ್ಪು. ಯಾಕೆ ಅಂದರೆ ಬೀಜ ಹೇಗೆ ಫಲನ ಕೊಡ್ತಾ ಇದೆ ಅನ್ನೋದನ್ನು ಸ್ಟ್ಯಾಂಡಿಂಗ್ ಕ್ರಾಪ್ ನೋಡಬೇಕು.
ಕೊಡ್ತದೆ, ಕಣ್ಣಿಂದ ನೋಡ್ಬೇಕಾಗುತ್ತೆ.
ಅಂದರೆ ನನಗೆ ಮಾರ್ಚಿಯಲ್ಲಿ ಬೀಜ ಬೇಕು ಅಂದರೆ ಸೆಪ್ಟೆಂಬರ್ ಅಥವಾ ನವಂಬರ್ ಟೈಮಲ್ಲಿ ನಮ್ಮ ಯಾವ ರೈತರನ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅವರ ಜಮೀನಲ್ಲಿ ಹೋಗಿ ಬೆಳೆನ ನೋಡ್ಬೇಕು ನಾವು, ಯಾವ ಥರ ನಿಂತಿದೆ ಬೆಳೆ, ಅದ್ರ ಮೇಲೆ ಬೀಜನ ಆಯ್ಕೆ ಮಾಡ್ಕೊಬೇಕು.
ಹ್ಮ್ ಹ್ಮ್
ಇದನ್ನು ಆಯ್ಕೆ ಮಾಡ್ಕೊಂಡಲ್ಲಿ ಮಾತ್ರ ಕೃಷಿನ ಲಾಭದಾಯಕವಾಗಿ ಕೊಂಡೊಯ್ಯಕ್ಕೆ ಸಾಧ್ಯ. ಇದು ಮೊದಲನೇ ಹಂತ.
ಹ್ಮ್ ಹ್ಮ್ ಅಂದ್ರೆ ರೋಗ ಮುಕ್ತವಾಗಿರ್ಬೇಕು, ಆರೋಗ್ಯವಂತ ಸಸ್ಯಗಳನ್ನ ಅಥವಾ ಬೀಜಗಳನ್ನ ಆಯ್ಕೆ ಮಾಡೋದು ಬಹಳ ಮುಖ್ಯ ಅಂತ.
ಹೌದು. ಅದ್ರ ಜೊತೆಗೆ ಬೀಜಕ್ಕೆ ಉತ್ಪಾದಕತೆ, ಉತ್ಪಾದನೆಯನ್ನು ಹೆಚ್ಚಿಗೆ ಕೊಡೋಂಥ ಶಕ್ತಿ ಇರಬೇಕು.
ಹ್ಮ್ ಹ್ಮ್ ಈಗ ಈ ಒಂದು ಅರಿಶಿಣವನ್ನ ಆ, ನಾವೇನಾದ್ರೂ ನಾಟಿ ಮಾಡತಕ್ಕಂಥ ಸಂದರ್ಭದಲ್ಲಿ ಸಾಲಿನಿಂದ ಸಾಲಿಗೆ ಮತ್ತೆ ಈ ಒಂದು ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರವನ್ನು ಕೊಟ್ರೆ ಬಹಳಷ್ಟು ಒಳ್ಳೇದು ಅಂತೀರಿ?
ಈ ಅಂತರ ಇದೆಯಲ್ಲ, ಇದು ತುಂಬ ಬಹುಮುಖ್ಯವಾದ ವಿಚಾರ.
ಹ್ಮ್
ಇಲ್ಲಿ ಏನಾಗತ್ತೆ, ಒಂದು ಎಕರೆ ನಾಟಿ ಮಾಡಬೇಕು ಅಂದರೆ ಸುಮಾರು ನಮಗೆ ಏಳುವರೆಯಿಂದ ಎಂಟು ಕ್ವಿಂಟಲ್ ಬಿತ್ತನೆ ಬೀಜ ಬೇಕಾಗುತ್ತೆ.
ಹ್ಮ್ ಹ್ಮ್
ಅದರ ಜೊತೆಗೆ ಮೂರಡಿ ಸಾಲುಗಳು ಮಾಡಬೇಕು, ಏರುಮಡಿಯನ್ನು ಮಾಡಬೇಕು.
ಹ್ಮ್ ಹಾ ಹ್ಮ್
ಏರುಮಡಿಯನ್ನು ಮಾಡಿ ಅದರಲ್ಲಿ ಗಿಡದಿಂದ ಗಿಡಕ್ಕೆ ಒಂದು ಅಡಿ ಅಂತರವನ್ನು ಕೊಡಬೇಕು.
ಹ್ಮ್ ಹ್ಮ್
ಮತ್ತು ಏರುಮಡಿಯಲ್ಲಿ ಜೋಡಿ ಸಾಲು ಪದ್ಧತಿ ಬರುತ್ತೆ.
ಹ್ಮ್
ಜೋಡಿ ಸಾಲಲ್ಲಿ ಈಗ ನಾವು ಮೂರು ಅಡಿಗೆ ಏರುಮಡಿ ಮಾಡೋದ್ರಿಂದ ನಮಗೆ ಬೆಡ್ ಸೈಜು ಎರಡು ಅಡಿ ಬರುತ್ತೆ, ಪಕ್ಕದಲ್ಲಿ ಒಂದು ಅಡಿ ಫರ ಬಾಳಿರುತ್ತೆ.
ಮಾಡೋದ್ರಿಂದ ಹ್ಮ್ ಹ್ಮ್
ಸೊ ಆ ಎರಡು ಅಡಿ ಬೆಡ್ಡಲ್ಲಿ ನಮಗೆ ಸಾಲಿಂದ ಸಾಲಿಗೆ ಕನಿಷ್ಠ ಒಂದು ಅಡಿನಾದರೂ ನಾವು ಜಾಗವನ್ನು ಬಿಡಲೇಬೇಕು. ಏನಕ್ಕೆ ಅಂದರೆ ಗಾಳಿ ಆಡಬೇಕು ಮತ್ತು ಗೆಡ್ಡೆಗಳು ಭೂಮಿ ಒಳಗಡೆ ಹರಳೋದಕ್ಕೆ ಜಾಗ ಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಹಾಗಾಗಿ ಆ ಥರ ನಾವು ಮಾಡಿಕೊಂಡ್ರೆ ನಮಗೆ ಒಂದು ಎಕರೆ ಪ್ರದೇಶಕ್ಕೆ ಒಂದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಸಾವಿರ ಗಿಡಗಳು ಬರಬೇಕು.
ಹ್ಮ್ ಹ್ಮ್ ಇಪ್ಪತ್ತು ಸಾವಿರ ಗಿಡಗಳು ಬೇಕಾಗ್ತವೆ.
ಹೌದು. ಆವಾಗ ಏನಾಗುತ್ತೆ, ಇಪ್ಪತ್ತು ಸಾವಿರ ಗಿಡ ಒಂದು ಕೆ ಜಿನ ಕೊಡ್ತು ಅಂದರೆ ಒಂದು ಗಿಡಕ್ಕೆ ಒಂದು ಗೆಡ್ಡೆನ ಇಪ್ಪ ಇನ್ನೂರು ಕೆ ಜಿ ಇನ್ನೂರು ಕ್ವಿಂಟಲ್ ಆಗುತ್ತೆ, ಇಪ್ಪತ್ತು ಸಾವಿರ ಕೆ ಜಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತು ಸಾವಿರ ಕೆ ಜಿಯಲ್ಲಿ ನಮಗೆ ಶೇಕಡ ಇಪ್ಪತ್ತರಷ್ಟು ರಿಕವರಿ ಅಂದರೆ ಒಂದು ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ ಇಳುವರಿ ಬರುತ್ತೆ.
ಹ್ಮ್ ಒಬ್ಬ ಕೃಷಿಕ ಆ ಒಂದು ಬೆಳೆನ ನಂಬಿಕೊಂಡು ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸ್ಕೊಂಡು ಬೆಳೆಯಿಂದ ಹೆಚ್ಚಿನ ಲಾಭವನ್ನು ಬಳಸ್ಬೋದು. ಯಾವುದೇ ವಿಧದಲ್ಲೂ ಭೂಮಿನ ನಂಬಿಕೊಂಡು ಬೇಸಾಯ ಮಾಡಿದ್ರೆ ನಷ್ಟ ಆಗೋಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ.
ಖಂಡಿತ ಹೌದು.
ಹ್ಮ್
ಏಕೆಂದರೆ ಇವತ್ತು ನೀವು ಈಗ ಆ ಥರ ನಾವು ಭೂಮಿಯಿಂದ ನಂಬಿಕೊಂಡು ನಷ್ಟ ಆಗುತ್ತೆ ಅಂತ ನಾವೆಲ್ಲ ಕೂತ್ಬಿಟ್ಟಿದ್ರೆ ಇವತ್ತು ಇರ್ತಕ್ಕಂತಹ ನೋಡಿ, ಅಮೇರಿಕ ನಮಗಿಂತ ಮೂರು ಪಟ್ಟು ದೊಡ್ಡದಿದೆ, ನಾಲ್ಕು ಪಟ್ಟು ದೊಡ್ಡದಿದೆ, ಮೂರು ಪಟ್ಟು ಕಮ್ಮಿ ಜನಸಂಖ್ಯೆ ಇದೆ, ನಲ್ವತ್ತು ಕೋಟಿ ಇರ್ಬೋದು ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಜನಸಂಖ್ಯೆ ನೂರ ನಲ್ವತ್ತು ಕೋಟಿ ಜಾಸ್ತಿ ಆಗಿದೆ. ಈ ಪ್ರದೇಶದಲ್ಲಿ ನಾವು ಆಹಾರ ಉತ್ಪಾದನೆ ಮಾಡ್ತಿದ್ದೀವಿ ಅಂದರೆ ಪಾಸಿಬಿಲಿಟೀಸ್ ಇದೆ.
ಹ್ಮ್
ಇವತ್ತು ನೋಡಿ, ನಾವು ಇತಿಹಾಸವನ್ನು ನೋಡಿದ್ರೆ ಕೈಗಾರಿಕೆಗಳೇ ಇಲ್ಲದೆ ಇರೋ ದಿನಗಳಲ್ಲಿ ಸಾವಿರಾರು ವರ್ಷಗಳಿಂದ ಉದ್ಯೋಗವನ್ನು ಕೊಟ್ಟು ಆಹಾರವನ್ನು ಕೊಟ್ಟಿರ್ತಕ್ಕಂಥ ಕೃಷಿನೇ.
ಹ್ಮ್ ಹ್ಮ್ ಹ್ಮ್
ಬದಲಾಗಿದ ಪರಿಸ್ಥಿತಿಗಳು ಬದಲಾಗಿದೆ. ಸೊ ಈ ಒಂದು ಪರಿಸ್ಥಿತಿಗಳಿಗೆ ನಾವು ಸ್ವಲ್ಪ ಸವಾಲನ್ನು ಸ್ವೀಕರಿಸಿದ್ರೆ ಕೃಷಿ ಲಾಭದಾಯಕವಾಗಿದೆ.
ಹ್ಮ್ ಖಂಡಿತ ಹೌದು.
ಕಷ್ಟಗಳು ಇದೆ, ಕಷ್ಟಗಳನ್ನು ಸ್ವೀ ಸವಾಲಾಗಿ ಸ್ವೀಕರಿಸಬೇಕು.